Take.
S, ನಾನಾ ರೋಚಕತೆ ಹಾಗೂ ತೀವ್ರ ಕುತೂಹಲಕ್ಕೆ ಕಾರಣವಾಗಿರುವಂಥ 2024ರ ಲೋಕಸಭೆ ಚುನಾವಣೆ ಅಖಾಡ ನಾಳೆ ಏನು ಒಂದು ಅಂತಿಮ ಹಂತಕ್ಕೆ ತಲುಪಿದೆ ಅಂತ ಹೇಳ್ಬೋದು. ನಾಳೆ ಮೊದಲನೇ ಹಂತದ ಮತದಾನ ನಡೀತಾ ಇದೆ. ಕರ್ನಾಟಕದ ಒಟ್ಟು 14 ಲೋಕಸಭಾ ಕ್ಷೇತ್ರಗಳಿಗೆ ಮೊದಲನೇ ಹಂತದ ಮತದಾನ ನಡೀತಾ ಇದೆ. ಕಳೆದ ಹಲವು ದಿನಗಳಿಂದ ಏನು ರಾಜಕೀಯ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪಗಳು ನಡೀತಾ ಇತ್ತು. ಇದೆಲ್ಲದಕ್ಕೂ ತಾರ್ಕಿಕ ಅಂತ್ಯ ನಾಳೆ ಮತದಾರರು ಆಡ್ತಾರೆ. ಬಹುತೇಕ ಎಲ್ಲ ಪಕ್ಷಗಳು ಮತದಾರರ ಮನೆ ಮುಂದೆ ಹೋಗಿ ನಮಗೆ ಓಟನ್ನು ನೀಡಿ, ನಮಗೆ ಮತವನ್ನು ನೀಡಿ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ರು ನಾಯಕರುಗಳು. ಈಗ ಅಂತಿಮ ಹಂತಕ್ಕೆ ಈ ಒಂದು ಪ್ರಚಾರ ಕಾರ್ಯ ಬಂದು ನಿಂತಿದೆ. ಈಗಾಗಲೇ ಎಲ್ಲ ಪ್ರಚಾರ ಕಾರ್ಯಗಳು ಬಂದಾಗಿದೆ. ನಾಳೆ ಬೆಳಿಗ್ಗೆ 8ರಿಂದ ಸಂಜೆ 6ರ ತನಕ ಮೊದಲನೇ ಹಂತದ ಮತದಾನ ನಡೆಯಲಿದೆ. ಈ ಮತದಾರರು ಅಭ್ಯರ್ಥಿಗಳ ಭವಿಷ್ಯವನ್ನ ನಾಳೆ ಮತಪೆಟ್ಟಿಗೆಯಲ್ಲಿ ಸೀಕ್ರೆಟ್ ಆಗಿ ತಮ್ಮ ಓಟನ್ನ ಹಾಕ್ತಾರೆ. ಹೀಗಾಗಿ ಏನೊಂದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇಡೀ ದೇಶ ಮಾತ್ರವಲ್ಲದೆ ಇಡೀ ಜಗತ್ತು ಭಾರತದತ್ತ ದೃಷ್ಟಿಯನ್ನ ನೆಟ್ಟಿದೆ. ಲೋಕಸಭಾ ಚುನಾವಣಾ ಕಾವು ಯಾವ ಮಟ್ಟಕ್ಕೆ ಇದೆ ಅಂದ್ರೆ ಈ ಬಾರಿದು ಮೋದಿನ ಅಥವಾ ವಿಪಕ್ಷ, ಇವೆರಡರ ನಡುವೆ ಯಾರನ್ನ ಈ ಬಾರಿ ಮತದಾರರು ಆಯ್ಕೆ ಮಾಡ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಹೀಗಾಗಿ ನಾಳೆ ಮತದಾನ ನಡೆಯುತ್ತೆ. ಬಹುತೇಕ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ನಾಳೆ ಸೇರುತ್ತೆ. 14 ಲೋಕಸಭಾ ಕ್ಷೇತ್ರಗಳಿಗೆ ಕರ್ನಾಟಕದಲ್ಲಿ ಮತದಾನ ನಡೀತಾ ಇದೆ. ಯಾಕೆ ಈ ಒಂದು ಚುನಾವಣೆ ಇಷ್ಟೊಂದು ರಣರೋಚಕತೆ, ಜಿದ್ದಾಜಿದ್ದಿಗೆ ಕಾರಣವಾಯಿತು? ಒಂದೆಡೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಹಿಡ್ದು ಮತದಾರರ ಮನದಾಳವನ್ನ ತಮ್ಮತ್ತ ಸೆಳೆಯೋ ನಿಟ್ಟಿನಲ್ಲಿ ಕ್ಯಾಂಪೇನ್ ಅನ್ನ ಮಾಡಿದ್ರು. ಮತ್ತೊಂದು ಕಡೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಮತದಾರರ ಮನೆ ಮುಂದೆ ಹೋಗಿ ಮತವನ್ನ ಕೇಳಿದ್ರು. ಹೀಗಾಗಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಪೈಕಿ ಕೆಲವೊಂದಿಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾವ ಪಕ್ಷದ ಯಾವ ಅಭ್ಯರ್ಥಿ ಆಯ್ಕೆ ಆಗ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋದು. ಹೀಗಾಗಿ ನಾಳೆ ಮೊದಲನೇ ಹಂತದ ಮತದಾನ ನಡೀತಾ ಇದೆ. ಮತದಾರರು ಯಾವ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿ ಹೋಗಿರೋದು. ಯಾಕಂದ್ರೆ ಕೆಲವೊಂದು ಲೋಕಸಭಾ ಕ್ಷೇತ್ರ ನಾನು ಆಗ್ಲೇ ಹೇಳ್ದಾಗೆ ಮೈಸೂರು, ಕೊಡಗು ಆಗ್ಬೋದು. ಅಲ್ಲಿ ರಾಜಮನೆತನದ ಯದುವೀರ್ ಅವರು ಅಭ್ಯರ್ಥಿಯಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಯದುವೀರ್ ಕಣಕ್ಕಿಳಿದಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರು ಗ್ರಾಮಾಂತರ, ಇಲ್ಲಿ ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಹಾಗೆ DK brothers ಅಂದ್ರೆ ಕಾಂಗ್ರೆಸ್ನ ಪ್ರಭಾವಿ ನಾಯಕ DCM ಆಗಿರುವಂತಹ DK Shivakumar ಅವರ ಸಹೋದರ DK Suresh ಅವರು ಕಣಕ್ಕಿಳಿದಿದ್ದಾರೆ. ಈ ಒಂದು ಕ್ಷೇತ್ರ ಬೆಂಗಳೂರು ಗ್ರಾಮಾಂತರವು ಕೂಡ ತೀವ್ರ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಹೀಗಾಗಿ ಯಾರು ಗೆಲ್ತಾರೆ ಅನ್ನೋ ಲೆಕ್ಕಾಚಾರಗಳು, ನಾನಾ ವಿಶ್ಲೇಷಣೆಗಳು ನಡೀತಾ ಇದೆ. ಎಲ್ಲದಕ್ಕೂ ನಾಳೆ ಅಂತಿಮ ಮುದ್ರೆಯನ್ನ ಮತದಾರರು ಒತ್ತಾರೆ. ಇದಲ್ಲದೆ ಹಲವು ಕ್ಷೇತ್ರಗಳು, ಕೋಲಾರ ಆಗಿರ್ಬೋದು, ಹಾಗೆ ಮಂಡ್ಯ ಆಗಿರ್ಬೋದು. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯ ಪ್ರತಿಷ್ಠೆಯ ಚುನಾವಣೆ.
ಯಾಕೆ ಅಂದ್ರೆ ಕಳೆದ ಬಾರಿ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಿ ಮುಖಭಂಗಕ್ಕೀಡಾಗಿದ್ದಂತಹ ಕುಮಾರಸ್ವಾಮಿ ಈ ಬಾರಿ ಖುದ್ದು ತಾವೇ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ತೊಡೆಯನ್ನ ತಟ್ಟಿದ್ದಾರೆ. ಇವರ ವಿರುದ್ಧವಾಗಿ ಸ್ಟಾರ್ ಚಂದ್ರು ಅನ್ನೋ ಹೊಸ ಮುಖಾನ ಕಾಂಗ್ರೆಸ್ ಅಖಾಡಕ್ಕೆ ಇಳಿಸಿದೆ. ಹೀಗಾಗಿ ಈ ಕ್ಷೇತ್ರವೂ ಸಹ ಬಹಳ ಜಿದ್ದಾಜಿದ್ದು ಮತ್ತೆ ಅನೇಕ ರಣರೋಚಕತೆಗಳನ್ನ ಪಡೆದುಕೊಂಡಿದೆ. ಇದಲ್ಲದೆ ಹಾಸನವನ್ನ JDSನ ಭದ್ರಕೋಟೆನೆ ಅಂತಾನೆ ಹೇಳಲಾಗ್ತಿದೆ. ಆದ್ರೆ ಈ ಬಾರಿ ಅಲ್ಲಿ JDSಗೆ ಹಿನ್ನಡೆ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳು ಹರಿದಾಡ್ತಾ ಇದೆ. ಆದ್ರೆ ಅಂತಿಮವಾಗಿ ಮತದಾರರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದ್ರ ಮೇಲೆ ಎಲ್ಲ ವಿಶ್ಲೇಷಣೆಗಳು ಸತ್ಯನೋ ಸುಳ್ಳು ಅನ್ನೋದು ಸಾಬೀತಾಗೋದು. ಹೀಗಾಗಿ ಹಾಸನವು ಸಹ ತೀವ್ರ ಜಿದ್ದಾಜಿದ್ದಿ ಮತ್ತೆ ರಣರೋಚಕತೆಯನ್ನ ಪಡೆದುಕೊಂಡಿದೆ. ಬಹುತೇಕ ಏನೊಂದು ಅಂತಿಮ ಮುದ್ರೆ, ಯಾಕಂದ್ರೆ ಈಗಾಗಲೇ ನಾಳೆ ಮೊದಲನೇ ಹಂತದ ಮತದಾನ ನಡೀತಾ ಇದೆ, ಇನ್ನು ಕೆಲವು ದಿನಗಳ ಬಳಿಕ ಎರಡನೇ ಹಂತದ ಮತದಾನ ನಡೆಯುತ್ತೆ. ಹೀಗಾಗಿ ಕರ್ನಾಟಕದ ಮತದಾರರ ಮನದಾಳ ಯಾವ ಪಕ್ಷದ ಯಾವ ಅಭ್ಯರ್ಥಿಯ ಕಡೆ ಇದೆ ಅನ್ನೋದನ್ನ ಮತಪೆಟ್ಟಿಗೆಯಲ್ಲಿ ನಾಳೆ ಸಂಗ್ರಹವಾಗುತ್ತೆ. ಈಗಾಗಲೇ ಹಾಸನ ನಾನು ಹೇಳ್ದ ಹಾಗೆ ಸಾಕಷ್ಟು ಕುತೂಹಲಕ್ಕೆ ಯಾಕೆ ಕಾರಣವಾಗಿದೆ ಅಂದ್ರೆ, ಅಲ್ಲಿ ಪ್ರಭಾವಿ ವ್ಯಕ್ತಿಯೊಬ್ಬರ ಸೆಕ್ಸ್ ವಿಡಿಯೋಗಳ ಪೆನ್ ಡ್ರೈವ್ಗಳು ಹರಿದಾಡ್ತಾ ಇದೆ. ಇದು ಒಂದು ರಾಜಕೀಯ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳು ಸಹ ಇವೆ. ಆದ್ರೆ ಅಂತಿಮವಾಗಿ ಮತದಾರರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋದು. ಹೀಗಾಗಿ ನಾಳೆ ಬೆಳಿಗ್ಗೆ 8 ಗಂಟೆಗೆ ಏನೊಂದು ಮೊದಲನೇ ಹಂತದ ಮತದಾನ ನಡೆಯುತ್ತೆ. ಸಾಕಷ್ಟು ಕುತೂಹಲ ಭರಿತರಾಗಿ ಇಡೀ ದೇಶದ ಜನ ಕಾಯ್ತಾ ಇದ್ದಾರೆ. ಅದರಲ್ಲೂ ರಾಜಕೀಯ ನಾಯಕರುಗಳಿಗೆ ಒಂದು ರೀತಿಯ ಡವಡವ. ಇಷ್ಟು ದಿನ ಮಾಡಿದಂತಹ ಸರ್ಕಸ್ಗಳಿಗೆ ನಾಳೆ ಮತದಾರರು ಅಂತಿಮ ಮುದ್ರೆಯನ್ನ ಒತ್ತುತ್ತಾರೆ. ಮತದಾರರ ಮನೆ ಮುಂದೆ ಹೋಗಿ ಮತವನ್ನ ಕೇಳಿದಂತಹ ಪಕ್ಷದ ಅಭ್ಯರ್ಥಿಗಳಿಗೆ ಮತವನ್ನ ಹಾಕ್ತಾರೋ ಇಲ್ವೋ ಎಲ್ಲವೂ ಸಹ ನಾಳೆ ನಿರ್ಧಾರವಾಗುತ್ತೆ. ಹಾಗೆ ಎಷ್ಟು ಪರ್ಸೆಂಟೇಜ್ ಮತದಾನ ನಡೀಬೋದು ಅನ್ನೋ ಲೆಕ್ಕಾಚಾರಗಳು ಸಹ ನಡೀತಾ ಇದೆ. ಈಗಾಗಲೇ ಒಂದ್ ರೀತಿಯ ವೋಟರ್ ಲಿಸ್ಟ್ಗಳಲ್ಲಿ ತಮ್ಮ ಮತ ಇದೆಯಾ ಅಂತ ಹೇಳಿ ಒಂದು ಪರೀಕ್ಷೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ, ಹಾಗೆ ಆಯಾ ಪಕ್ಷದ ಬೆಂಬಲಿಗರ ಹಾಗೆ ವೋಟರ್ಸ್ಗಳನ್ನ ಮತಗಳು ಇದೆಯಾ ಅನ್ನೋ ನಿಟ್ಟಿನಲ್ಲಿ ಆಯಾ ಬೂತ್ಗಳಲ್ಲಿ ಏನೊಂದು ಚೆಕ್ ಅನ್ನ ಮಾಡಲಾಗ್ತಾ ಇದೆ. ಹೀಗಾಗಿ ಮೊದಲನೇ ಹಂತದ ಮತದಾನ ಏನು ಬೆಳಿಗ್ಗೆ 8 ಗಂಟೆಗೆ ಆರಂಭವಾಗುತ್ತೆ. 8ರಿಂದ ಸಂಜೆ 6ರ ನಂತರ ಮತಗಟ್ಟೆಗೆ ತೆರಳಿ ಮತದಾರ ಪ್ರಭುಗಳು ಯಾವ ಪಕ್ಷಕ್ಕೆ ಮನ್ನಣೆ ಆಗ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ಕರ್ನಾಟಕದಾದ್ಯಂತ ಒಂದು ರೀತಿಯ ಚುನಾವಣಾ ಆಯೋಗ ಕಣ್ಗಾವಲಿಟ್ಟಿದೆ. ಈಗಾಗಲೇ ಏನೊಂದು ಮದ್ಯವನ್ನ ಬ್ಯಾನ್ ಮಾಡಲಾಗಿದೆ, ಹಾಗೆ ಗುಂಪುಗಳನ್ನ ಕಟ್ಟೋ ಹಾಗಿಲ್ಲ, ಮತ್ತೆ ಬಹಿರಂಗ ಪ್ರಚಾರಗಳನ್ನ ಮಾಡೋ ಹಾಗಿಲ್ಲ, ಹಾಗೆ ಮತದಾರರಿಗೆ ಆಮಿಷವನ್ನ ಒಡ್ಡೋ ಹಾಗಿಲ್ಲ. ಈ ನಡುವೆಯೂ ಸಹ ಕೆಲವು ತಂತ್ರ ಕುತಂತ್ರ ರಾಜಕಾರಣಗಳು ಸಹ ನಡೀತಾ ಇದೆ. ಮತದಾರರನ್ನ ಕಡೇ ಸಮಯದಲ್ಲಿ ಹೇಗಾದ್ರೂ ಸೆಳಿಬೇಕು, ಅವರ ಮತವನ್ನ ಸೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರುಗಳು ಏನು ಇನ್ನು ಕೆಲವೇ ಕೆಲವು ಗಂಟೆಗಳಿರೋ ಕಾರಣ ಕೊನೆಯ ಅಂತಿಮ ಕಸರತ್ತನ್ನು ಸಹ ಕೆಲವು ಕ್ಷೇತ್ರಗಳಲ್ಲಿ ನಡೆಸ್ತಾ ಇದ್ದಾರೆ.
ಬೆಳಿಗ್ಗೆ 6ರಿಂದ ಆರಂಭವಾಗುವಂತಹ ಮತದಾನದಲ್ಲಿ ಮತದಾರ ಪ್ರಭುಗಳ ಮನದಾಳ ಏನಾಗಿರುತ್ತೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿ ಹೋಗಿದೆ. 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ ಪಕ್ಷದ ಯಾವ ಅಭ್ಯರ್ಥಿಗೆ ಹೆಚ್ಚಿನ ಮತ ಬೀಳುತ್ತೆ ಅನ್ನೋದು ನಾಳೆ ಮತಪೆಟ್ಟಿಗೆಯಲ್ಲಿ ಗೌಪ್ಯವಾಗುತ್ತೆ. ಅದು ಜೂನ್ 2ನೇ ತಾರೀಕು ಫಲಿತಾಂಶದ ಮೂಲಕ ಹೊರ ಬರುತ್ತೆ. ಹೀಗಾಗಿ ಮೊದಲನೇ ಹಂತದ ಮತದಾನ ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋದು. ಈಗಾಗಲೇ ಅನೇಕ ವಿಶ್ಲೇಷಣೆಗಳು, ರಾಜಕೀಯ ಅನೇಕ TV ಮಾಧ್ಯಮಗಳ ವರದಿ ಪ್ರಕಾರ ಒಂದೊಂದು ವಿಶ್ಲೇಷಣೆಗಳು ಒಂದೊಂದು ಹೇಳ್ತಾ ಇದೆ. ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ತಾರೆ ಅಂತ ಕೆಲವು ಕಡೆ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲ, ಈ ಬಾರಿ ಮೋದಿ ಮುಗ್ಗರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೂ ಒಂದು ರೀತಿಯ ಪ್ರತಿಷ್ಠೆಯ ಚುನಾವಣೆ. ಯಾಕೆ ಅಂದ್ರೆ ಈ ಇಳಿ ವಯಸ್ಸಿನಲ್ಲೂ ಖುದ್ದು ಫೀಲ್ಡ್ಗಿಳಿದಂತಹ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಬಿಜೆಪಿ ಜೊತೆಗೆ ಅನೇಕ ಕ್ಷೇತ್ರಗಳಲ್ಲಿ ಸಂಚರಿಸಿ ಪ್ರಚಾರವನ್ನ ನಡೆಸಿದ್ದಾರೆ. ತಮ್ಮ ಮಗ ಕುಮಾರಸ್ವಾಮಿ ಆಗಿರ್ಬೋದು, ಹಾಗೆ ಅಳಿಯ ಏನು CN Manjunath ಆಗ್ಬೋದು, ಹಾಗೆ ತಮ್ಮ ಮೊಮ್ಮಗ ಪ್ರಜ್ವಲ್ ಸೇರಿದಂತೆ ಇತರೆ ಅಭ್ಯರ್ಥಿಗಳ ಪರ ಅವರೊಂದು ಪ್ರಚಾರ ಕಾರ್ಯವನ್ನ ಮಾಡಿದ್ದಾರೆ. ದೇವೇಗೌಡರ ರಾಜಕೀಯ ಅನುಭವ ಈ ಬಾರಿ ವರ್ಕೌಟ್ ಆಗುತ್ತಾ? ಯಾಕೆಂದ್ರೆ ಮೋದಿ ಪಕ್ಕದಲ್ಲಿ ಕುಳಿತಂತಹ ಎಚ್ ಡಿ ದೇವೇಗೌಡರು ಬಹಿರಂಗವಾಗಿ ಗರ್ಜನೆಯನ್ನ ಮಾಡಿದ್ರು. ಏನು ಕಾಂಗ್ರೆಸ್ ಖಾಲಿ ಚೊಂಬಿನ ಜಾಹೀರಾತನ್ನ ನೀಡಿತ್ತು, ಕೇಂದ್ರ ಸರ್ಕಾರ ಯಾವುದೇ ಅನುದಾನವನ್ನ ಕೊಟ್ಟಿಲ್ಲ, ರಾಜ್ಯದ ಜನತೆಗೆ ಖಾಲಿ ಚೊಂಬನ್ನ ಕೊಟ್ಟಿದ್ದಾರೆ ಅಂತೇಳಿ ಕಾಂಗ್ರೆಸ್ ಒಂದು ಜಾಹೀರಾತನ್ನ ನೀಡಿತ್ತು. ಈ ಜಾಹೀರಾತಿನ ವಿರುದ್ಧ ಮಾಜಿ ಪ್ರಧಾನಿಯಾಗಿದ್ದಂತಹ ಎಚ್ ಡಿ ದೇವೇಗೌಡರು ಬಹಿರಂಗವಾಗಿ ಗರ್ಜಿಸಿದ್ರು. ಮೋದಿ ಅವರಿಗೆ ಖಾಲಿ ಚೊಂಬನ್ನ ಕಾಂಗ್ರೆಸ್ ಕೊಟ್ಟಿದ್ದು, ಆ ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿಕೊಟ್ಟಂತಹ ಕೀರ್ತಿ ದೇವೇಗೌಡರಿಗೆ ಸಲ್ಲುತ್ತೆ. ಹೀಗಾಗಿ ಸಿದ್ದರಾಮಯ್ಯ ಅವ್ರನ್ನ ಗರ್ವಭಂಗ ಮಾಡಬೇಕು, DK Shivakumar ಸಹೋದರರ ಏನೊಂದು ಅಟ್ಟಹಾಸನ ಮಟ್ಟ ಹಾಕ್ಬೇಕು, ಈ ನಿಟ್ಟಿನಲ್ಲಿ ಮೈತ್ರಿ ಅಭ್ಯರ್ಥಿಗೆ ಮತ ಹಾಕ್ಬೇಕು ಅಂತೇಳಿ ತಮ್ಮ ಪ್ರಚಾರ ಭಾಷಣಗಳಲ್ಲಿ ದೇವೇಗೌಡರು ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ನಾಳೆ ಈ ಮನವಿಗೆ ಸ್ಪಂದನೆ ಸಿಗುತ್ತಾ? 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ್ಯಾವ ನಾಯಕರು ಯಾವ್ಯಾವ ಭಾಷಣಗಳನ್ನ ಮಾಡಿದ್ರು, ಏನೇನು ಮತದಾರರ ಮನೆ ಮುಂದೆ ಹೋಗಿ ತಮ್ಮ ಬೇಡಿಕೆಗಳನ್ನ ಇಟ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಇದೆಲ್ಲದಕ್ಕೂ ಮತದಾರರು ಏನೋ ಒಂದು ಅಂತಿಮ ಮುದ್ರೆಯನ್ನ ಒತ್ತುತ್ತಾರೆ. ಯಾವ ಪಕ್ಷದ ಯಾವ ಅಭ್ಯರ್ಥಿಗೆ ಮತವನ್ನ ಮತದಾರರು ನೀಡ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿ ಹೋಗಿರೋದು. ಬೆಳಿಗ್ಗೆ 8ರಿಂದ ಸಂಜೆ 6ರ ತನಕ ನಡೆಯುವಂತಹ ಈ ವೋಟಿಂಗ್ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಸಾಕಷ್ಟು ಕಟ್ಟೆಚ್ಚರವನ್ನು ಸಹ ವಹಿಸಲಾಗಿದೆ. ಯಾವುದೇ ರೀತಿಯ ಚುನಾವಣಾ ಅಕ್ರಮಗಳು ನಡೀಬಾರ್ದು, ನಕಲಿ ಮತದಾರರನ್ನ ಕಟ್ಟಿ ಹಾಕೋದಿಕ್ಕೆ ಚುನಾವಣಾ ಆಯೋಗ ಹಾಗೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣನ್ನ ಇಟ್ಟಿದೆ. ಹೀಗಾಗಿ ಎಲ್ಲ ರೀತಿಯ ಒಂದು ರೀತಿಯ ಬಿಗಿ ಬಂದೋಬಸ್ತ್ ನಡುವೆ ನಾಳೆ ಮೊದಲನೇ ಹಂತದ ಮತದಾನ ನಡೆಯುತ್ತೆ. ಈಗಾಗಲೇ ಮತದಾರ ಪ್ರಭುಗಳು ಸಹ ಸಾಕಷ್ಟು ಕುತೂಹಲ ಭರಿತರಾಗಿದ್ದಾರೆ ನಾಳೆ ಮತವನ್ನ ಚಲಾಯಿಸಲಿಕ್ಕೆ. ಯಾಕೆ ಅಂದ್ರೆ ಈ ಬಾರಿ ಚಲಾಯಿಸುವಂತ ಮತ ಮುಂದಿನ 5 ವರ್ಷ ಗೆದ್ದಂತ ನಾಯಕರು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ಲಿಕ್ಕಾಗಿ ಲೋಕಸಭೆಗೆ ಪ್ರವೇಶ ಮಾಡ್ತಾರೆ. ಹೀಗಾಗಿ ಜನರಿಗೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಮೋದಿ ಈ ಹಿಂದೆ ಮೋದಿ ಸರ್ಕಾರಕ್ಕೆ ನೀಡಿದಂಥ ಮತಗಳು ಮರಳಿ ಮತ್ತೆ ಬಿಜೆಪಿಗೆ ಬರುತ್ತಾ ಅಥವಾ ಈ ಬಾರಿ ಬದಲಾವಣೆಯನ್ನ ತರೋ ನಿಟ್ಟಿನಲ್ಲಿ ಮೋದಿಯವರನ್ನ ಸೋಲಿಸ್ತಾರ ಮತದಾರರು? ಇವೆಲ್ಲವೂ ಕುತೂಹಲಕ್ಕೆ ಕಾರಣವಾಗಿರೋ ಕಾರಣ ನಾಳೆ ಬೆಳಿಗ್ಗೆ 8ರಿಂದ ಸಂಜೆ 6ರ ತನಕ ನಡೆಯುವಂತಹ ಚುನಾವಣೆಯಲ್ಲಿ ಯಾವ ಯಾವ ಪಕ್ಷದ ಯಾವ ಅಭ್ಯರ್ಥಿಗೆ ಮತದಾರ ಪ್ರಭುಗಳು ಮನ್ನಣೆ ಆಗ್ತಾರೆ, ನಾಳಿನ ವೋಟಿಂಗ್ ಸಿಸ್ಟಮ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಶೇಕಡವಾರು ಮತದಾನ ನಡೆಯುತ್ತೆ, ಯಾವುದೇ ರೀತಿ ಅಕ್ರಮಗಳು ಜರುಗಲ್ವಾ, ಇದೆಲ್ಲವನ್ನ ನಾವು ಕಾದಷ್ಟೇ ನೋಡಬೇಕಾಗಿದೆ.